ಅದರಿಂದ ನಾನು ಈ ಸಭೆಗೆ ಇವತ್ತು ಯಾಕೆ ಬರಬೇಕಾಯ್ತು ಅಂದ್ರೆ ರವೀಂದ್ರ ಶ್ರೀಕಂಠಯ್ಯ ಫೋನ್ ಮಾಡೋದು. ನಾನು ಹಳ್ಳಿನಲ್ಲಿ ಒಳ್ಳೆಯ ಶಾಲೆಗಳು ನಡೆಸ್ತಾ ಇದ್ರೆ ಅಂತ ಒಂದು ಶಾಲೆಗಳಿಗೆ ಎಲ್ಲ ರೀತಿ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ಇವತ್ತು ಅನುದಾನ ರಹಿತ ಶಾಲೆಗಳೇನಿದೆ, ನಮ್ಮ ಶಿಕ್ಷಕರೇನಿದ್ದೀರಿ, ಇನ್ನ ಎರಡು ವರ್ಷದಲ್ಲಿ ಹೇಳಿದಂಥ ರೀತಿಯಲ್ಲಿ ನಿಮ್ಮದೇ ಸರ್ಕಾರ ಬರುತ್ತೆ, ನನಗೆ ನಂಬಿಕೆ ಇದೆ. ಈಗ ನಡೀತಿರ್ತಕ್ಕಂಥ ಈ ಸರ್ಕಾರ ನೋಡಿ ಈಗಾಗಲೇ ಜನ ಬೇಸತ್ತಿದ್ದಾರೆ. ಅವತ್ತು ನಿಮ್ಮ ಸರ್ಕಾರ ಬಂದಾಗ ನೀವು ಯಾರ ಮುಂದೆ ಅರ್ಜಿ ಇಟ್ಕೊಂಡು ಹೋಗ್ಬೇಕಾಗಿಲ್ಲ. ನಿಮ್ಮ ಒಂದು ಕಷ್ಟಗಳಿಗೆ ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ತಕ್ಕಂಥ ಸರ್ಕಾರ ನಿಜವಾದ ರಾಮರಾಜ್ಯದ ಸರ್ಕಾರ ಬೇಕು ಅಂತಿರಲ್ಲ. ಆ ನಿಜವಾದ ರಾಮರಾಜ್ಯದ ಸರ್ಕಾರ ಬರಬೇಕಾದ್ರೆ ತೀರ್ಮಾನ ನಿಮ್ಮ ಕೈನಲ್ಲಿದೆ. ದಯವಿಟ್ಟು ಆ ತೀರ್ಮಾನ ಕರೆಕ್ಟಾಗಿ ಮಾಡ್ಕೊಳ್ಳಿ ಅನ್ನೋದನ್ನು ಹೇಳಿದ್ದೀನಿ. ನಾನು ಯಾತಕ್ಕೆ ಇದನ್ನೆಲ್ಲ ಹೇಳ್ತೀನಿ, ಎರಡು ಬಾರಿ ಮುಖ್ಯಮಂತ್ರಿ ಆದೆ. ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು ರಾಜ್ಯದ ಜನ ನೀನು ಮುಖ್ಯಮಂತ್ರಿ ಆಗು ಅಂತ ಹೇಳಿ ಸಂಪೂರ್ಣ ಬಹುಮತ ಸರ್ಕಾರ ಕೊಡ್ಲಿಲ್ಲ. ನನಗೆ ಬಂದಿದ್ದು ಮೂವತ್ತೆಂಟು ಸೀಟು. ಯಾವೋ ದೇವರ ಅನುಗ್ರಹ ಇಲ್ಲದೆ ಹಿರಿಯ ತಾಯಂದಿರು ಹಿರಿಯರ ಆಶೀರ್ವಾದ ನಾನು ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಎರಡು ಬಾರಿನೂ ಆದೆ. ಆದರೆ ನಾನು ನಡೆಸಿದಂತ ಅಧಿಕಾರ ಯಾವ ರೀತಿ ಜನಸಾಮಾನ್ಯರ ಮನೆ ಬಾಗಿಲಿಗೆ ಹೋದೆ ನಾನು, ಬಡವರ ಮನೆಯಲ್ಲಿ ನಿಂತ್ಕೊಂಡು ಅವ್ರ ಕಷ್ಟ ಸುಖಗಳನ್ನ ನೀನು ಕೇಳಿದೆ. ಅಂತ ಒಂದು ಸರ್ಕಾರ, ಐದು ವರ್ಷದ ಸರ್ಕಾರ ನನ್ನ ಕೈ ಕೊಟ್ರೆ ನೀವು, ಇವತ್ತು ಒಂದು ಮಾತು ಹೇಳ್ತೀನಿ, ಭಗವಂತ ನನಗೆ ಅದರ ಜೊತೆಗೆ ಭಗವಂತನ ಅನುಗ್ರಹದ ಜೊತೆಗೆ ಹಲವಾರು ಜನ ಹಿರಿಯರು ನನ್ನ ಮೇಲೆ ನನ್ನ ತಂದೆ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನದಲ್ಲಿ ಏನಾದರೂ ಆಗಲಿ ಕುಮಾರಣ್ಣನ ಆರೋಗ್ಯ ಚೆನ್ನಾಗಿರ್ಲಿ, ನಮ್ಮ ಎಸ್ ದೇವರೇ ಅವನಿಗೆ ಕೊಟ್ಬಿಡು ಅಂತಕ್ಕಂಥ ಬಹಳ ಜನ ಹೇಳಿದ್ದಕ್ಕೆ ನಾನು ಕೇಳಿದ್ದೀನಿ. ಐದನೇ ಬಾರಿ ನಾನು ಸಾವಿನ ದವಡೆ ಹತ್ರಕ್ಕೆ ಹೋಗಿ ಅಲ್ಲಿಂದ ಪಾರಾಗಿ ದೇವರಿಗೆ ಬಂದಿದ್ದೇನೆ. ನಾನು ಎಲ್ಲ ನೋಡಾಗಿದೆ. ಇರ್ತಕ್ಕಂಥ ನನ್ನ ಮುಂದಿನ ಆಯುಸ್ಸು ಈ ನಾಡಿನ ಜನತೆಯ ಬದುಕನ್ನ ಸರಿಪಡಿಸಬೇಕು ಅನ್ನೋದು ಹೊರತುಪಡಿಸಿ ನನಗೆ ಮತ್ತಿನ್ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳಿಲ್ಲ. ನನಗೇನು ದುಡ್ಡು ಮಾಡಬೇಕು ಅನ್ನೋ ಆಸೆ ಇಲ್ಲ. ಬಹಳ ಜನ ತಿಳ್ಕೊಂಡವ್ರೆ, ಕುಮಾರಣ್ಣ ಏನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದ, ಸಂಪತ್ ಭರಿತವಾಗ ಅವನೇ ಅಂತ ಹೇಳಿ. ನಾನು ಯಾವುದೇ ರೀತಿ ಆ ರೀತಿ ಪಾಪದ ಹಣವನ್ನ ಸಂಗ್ರಹ ಮಾಡಿ ಈ ಪಕ್ಷನೂ ಕಟ್ಟಿಲ್ಲ. ನಾಲ್ಕು ಜನ ಸಂತೋಷವಾಗಿ ಚುನಾವಣೆ ಬಂದಾಗ ಕೊಡ್ತಾರಲ್ಲ, ಅದನ್ನ ಎಲ್ರಿಗೂ ನಮ್ಮ ಅಭ್ಯರ್ಥಿಗಳೇನಿದ್ದಾರೆ ಹಂಚಿ ಚುನಾವಣೆ ನಡೆಸಿರೋದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅದರಿಂದ ಒಳ್ಳೆ ಸರ್ಕಾರ ತರೋದು ನಿಮ್ ಕೈಯಲ್ಲಿ. ಇವತ್ತು ಏನ್ ನಡೀತಾ ಇದೆ, ನಿಮ್ ಕುಟುಂಬದಲ್ಲಿ ಭವಿಷ್ಯ ಯಾರಾದರೂ ಸರ್ಕಾರಿ ನೌಕರರಿದ್ರೆ ನಾನು ಹೇಳೋದು ಬೇಡ, ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ಇವತ್ತು ಸರ್ಕಾರಿ ನೌಕರರ ಬದುಕೇನಾಗಿದೆ ಅಂತ ಹೇಳಿ, ನೆಮ್ಮದಿಯಿಂದ ಬದುಕಾಗಿಲ್ಲ. ಅಂತ ಒಂದು ಸರ್ಕಾರಗಳನ್ನ ಎಷ್ಟು ದಿವಸ ನೀವು ಸಹಿಸ್ಕೊತೀರಿ? ಒಂದು ಪರೀಕ್ಷೆ ಮಾಡಿ. ನನ್ನ ಮಂಡ್ಯ ಜಿಲ್ಲೆ ಜನದ ಬಗ್ಗೆ ನಂಬಿಕೆ ಇದೆ ನನಗೆ. ನೀವು ತಗೊಳ್ಳೋ ನಿರ್ಧಾರಗಳು ಬಹಳ ಅತ್ಯಂತ ಲೆಕ್ಕಾಚಾರ ಮಾಡಿ ತಗೋತೀರಿ ಮಂಡ್ಯ ಜಿಲ್ಲೆ ಜನ. ಅದು ಇಡೀ ರಾಜ್ಯದಲ್ಲಿ ಆಗಬೇಕದು. ಇವತ್ತು ಆ ಉತ್ತರ ಕರ್ನಾಟಕದ ರೈತರ ಬದುಕು ಅವ್ರು ಹೇಳ್ತಾರೆ, ಉತ್ತರ ಕರ್ನಾಟಕ ಬೇರೆ ರಾಜ್ಯ ಕೊಡಿ ಅಂತ ಹೇಳಿ. ತಪ್ಪು ಯಾರ್ದು?
ಇವತ್ತು ನಮ್ಮ ಸಂಪಾದನೆಯನ್ನ ಇಲ್ಲಿ ಆಗ್ತಾ ಇರ್ತಕ್ಕಂಥ ಉತ್ಪತ್ತಿನ ಉತ್ತರ ಕರ್ನಾಟಕಕ್ಕೆ ಎಷ್ಟು ಸಾವಿರ ಕೋಟಿ ಹೋಗಿದೆ ಲೆಕ್ಕ ತೆಗೆದ್ರೆ, ಚರ್ಚೆ ಮಾಡಿಬಿಟ್ರೆ ಆಶ್ಚರ್ಯ ಆಗ್ತದೆ. ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ, ನಮ್ಮ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ, ನೀವು ಮೈಸೂರು ಮಾಡಬೇಡಿ, ಕನಕಪುರ ಮಾಡಬೇಡಿ, ನಮಗೆ ಅಲ್ಲ ಅಲ್ಲ ಸಿಂಗಾಪುರ ಮಾಡಬೇಡಿ, ಈ ಮೈಸೂರು ಕನಕಪುರ ಮಾಡಿಕೊಡಿ ಅಂತ ಮೊನ್ನೆ ಸಭೆಯಲ್ಲಿ ಹೇಳ್ತಾರೆ. ನಲವತ್ತು ವರ್ಷ ಎಂಟು ಅವಧಿ ಶಾಸಕರವರು, ಹಿರಿಯ ನಾಯಕರಿದ್ದಾರೆ, ಮೂರು ಬಾರಿನೋ ಎರಡು ಬಾರಿನೋ ಲೋಕಸಭಾ ಸದಸ್ಯರು, ಒಂದು ಇಪ್ಪತ್ತು ವರ್ಷ ಮಂತ್ರಿ ಇದ್ರು. ಏನ್ ಮಾಡಿದ್ರಿ ಆಗಿದ್ರೆ ಉತ್ತರ ಕರ್ನಾಟಕಕ್ಕೆ? ನಾವು ಅನ್ಯಾಯ ಮಾಡಿದ್ವಾ? ಯಾರಿಂದ ಅನ್ಯಾಯ ಆಯ್ತು? ಆ ಭಾಗಕ್ಕೆ ಹೋಗಿ ನೋಡಿದ್ರೆ ಆ ಹಳ್ಳಿಗಳನ್ನು ನೋಡ್ಲಿಕ್ಕಾಗಲ್ಲ, ಲೂಟಿ ಹೊಡಿತಾ ಇದ್ದಾರೆ ಕೊಡೋ ದುಡ್ಡನ್ನ. ಅದರಿಂದ ಇವತ್ತು ಜನತೆ ಉತ್ತಮವಾದಂತ ರೀತಿಯಲ್ಲಿ ತೀರ್ಮಾನ ನೀವು ತೆಗೆದುಕೊಂಡ್ರೆ ಒಂದು ಒಳ್ಳೆ ಸರ್ಕಾರ ತರಬೇಕು. ಅದಕ್ಕೆ ನಿಮ್ ಸಹಕಾರ ಇರಲಿ. ನಮಗೇನಿದ್ರಿಂದ ಸ್ವಾರ್ಥ ಇಲ್ಲ. ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗೋದು ಬೇಕಾದ್ರೆ ನೀವು ಯಾರನ್ನ ಬೇಕೋ ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ನನಗೆ ಆಗಬೇಕು ಮುಖ್ಯಮಂತ್ರಿ, ಅದೇನು ಹುಚ್ಚಿಲ್ಲ. ಆದ್ರೂ ಒಳ್ಳೆಯವನ್ನ ಆಯ್ಕೆ ಮಾಡ್ಕೊಂಡು ಈ ರಾಜ್ಯದ ಗೌರವ ಏನಿದೆ ಇವತ್ತು ನೋಡಿ, ಅವನು ಯಾವನ ಸರ್ಕಾರದ ಹಿರಿಯ ಅಧಿಕಾರಿ ಮೊನ್ನೆ ಟಿವಿಲಿ ಬರ್ತೀನಿ, ಇಂಥವ್ರನ್ನೆಲ್ಲ ಇಟ್ಕೊಂಡು ನಾನು ಆರು ವರ್ಷದಿಂದ ಹೇಳಿದ್ದೀನಿ. ಆ ವ್ಯಕ್ತಿ ಯಾರ ಕೇರಳದನ್ನು ಚಿನ್ನ ಮಾರಾಟ ಮಾಡಿ ಮೂರು ಕೋಟಿ ದುಡ್ಡು ಬಸ್ಸಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಪೊಲೀಸ್ನರೇ ಹೋಗಿ ದರೋಡೆ ಮಾಡಿದ್ರೆ ಅವ್ರ ನಾಯಕತ್ವದಲ್ಲಿ. ನಾನು ಎರಡ್ ಸಾವಿರದ ಹದಿನಾರರಲ್ಲೇ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟೆ, ಇಂಥವ್ರನ್ನ ಇಟ್ಕೊಂಡು ಏನ್ ಸರ್ಕಾರ ನಡೆಸ್ತೀರಿ ಅಂತ. ಮೊನ್ನೆ ಟಿವಿಗಳು ನೋಡಿದ್ರೆ ಅಸಹ್ಯ, ಇಂಥ ಒಂದು ವಾತಾವರಣ ಇದೆ. ದಯವಿಟ್ಟು ನನ್ನ ಮಹದೇವಪುರದ ತಂದೆ ತಾಯಿದ್ರು, ನಾನು ಮೊದಲನೇ ಬಾರಿ ಬಹುಶಃ ನಮ್ಮ ರಮ್ಮನಹಳ್ಳಿ ಮುಗಿಸ್ಕೊಂಡು ಬಂದೆ, ಎಂಟರಾದ ರವೀಂದ್ರ ಶ್ರೀಕಂಠ ಚುನಾವಣೆ ನಿಲ್ಲಿಸಿದಾಗ ಆ ರಮ್ಮನಹಳ್ಳಿ ನಮ್ ಮುಗಿಸ್ಕೊಂಡು ಬಾರ್ಡರ್ಗೆ ಬಂದಾಗ ಮಹದೇವಪುರದ ನನ್ನ ತಂದೆ ತಾಯಿಂದ್ರು ಪಕ್ಷ ಭೇದ ಮರೆತು ಅವತ್ತು ನೀವು ನನ್ನನ್ನು ಯಾವ ರೀತಿ ರಿಸೀವ್ ಮಾಡಿದ್ರಿ, ಯಾವ ರೀತಿ ಸ್ವಾಗತ ಕೋರಿದ್ರಿ, ಪ್ರತಿ ಗಲ್ಲಿ ಗಲ್ಲಿ ಒಳಗೆ ನನ್ನ ಹೃದಯದಲ್ಲಿ ಇವತ್ತು ಇದೆ, ಮರ್ತಿಲ್ಲ ನಾನು. ಎಂಟು ವರ್ಷ ಆಗಿದೆ. ನೀವೆಲ್ಲ ನಮ್ಮ ತಾಯಂದ್ರು ಪ್ರತಿ ಗಲ್ಲಿಲಿ ಬರಬೇಕಾದ್ರೆ ನಮಗ್ ಕುಡಿಯೋ ನೀರ್ದು ಒಂಚೂರು ಕೆಲಸ ಮಾಡ್ಸಪ್ಪ ಅಂದ್ರಿ, ಕುಡಿಯೋ ನೀರಿನ ಸಮಸ್ಯೆ ಅಂದ್ರಿ. ನಾನು ಅವತ್ತು ಮಾತು ಕೊಟ್ಟೆ, ನನ್ನ ಮೇಲೆ ನಂಬಿಕೆ ಇಡಿ, ನಿಮ್ಮ ಕುಡಿಯೋ ನೀರು ತಂದು ಕೊಡೋದು ನನ್ನ ಜವಾಬ್ದಾರಿ. ನಾನು ಸರ್ಕಾರದ ಮೊದಲನೇ ಬಜೆಟ್ನಲ್ಲಿ ಮಹದೇವಪುರದ ಕುಡಿಯೋ ನೀರಿನ ಯೋಜನೆಗೆ ಹಣ ಇಟ್ಟೆ. ಆಮೇಲೆ ಲೋಕಸಭೆ ಚುನಾವಣೆ ಬಂತು. ಮಹದೇವಪುರಕ್ಕೆ ರಾತ್ರಿ ಬಂದೆ ಅವತ್ತು ಟೈಮಿಂದ ಮಹದೇವ ಲೋಕಸಭೆ ಚುನಾವಣೆ. ಕೆಲವರು ಕಾಮೆಂಟ್ಸ್ ಮಾಡಿದ್ರು ತುಂಬಾ ರೀತಿ ಕೆಟ್ಟ ರೀತಿಯಲ್ಲಿ. ಆಯ್ತಪ್ಪ ಒಳ್ಳೇದಾಗ್ರಪ್ಪ ಅಂತ ಹೇಳಿದೆ. ಇವತ್ತು ಕುಡಿಯೋ ನೀರು ಕೊಡ್ಲಿಲ್ವಾ? ಯಾರಿಂದ ಬಂತು? ಇಲ್ಲಿ ರವೀಂದ್ರ ಕೂತಿದ್ದಾರೆ, ಇಲ್ಲಿ ಅವ್ರು ನನಗೆ ಹೇಳಿದ್ರು, ನೀವು ನನಗೆ ಹೇಳಿದ್ರಿ, ಪ್ರಾಮಾಣಿಕವಾಗಿದ್ದ ಹದಿನಾಲ್ಕು ತಿಂಗಳಲ್ಲಿ ನಿಮ್ ಕುಡಿಯೋ ನೀರು ತಂದು ಕೊಡೋದಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡಿದೆ. ಅದೊಂದೇ ಲೆಕ್ಕ ಹಾಕ್ಬೇಡಿ, ಏಳ್ನೂರ ಐವತ್ತು ಕೋಟಿ ಮಂಡ್ಯ ಜಿಲ್ಲೆ ನನ್ನ ರೈತರು ಇನ್ನೂರು ಕುಟುಂಬದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ರಿ. ಸಾಲ ಮನ್ನಾ ಮಾಡ್ತೀನಿ ಅಂದೆ, ದುಡ್ಡು ಎಲ್ಲಿ ತರ್ತಾನೆ ಇವನು ಅಂದ್ರು ಸಾಲ ಮನ್ನಾ ಮಾಡೋದು. ನಾನು ಕೇಂದ್ರ ಸರ್ಕಾರದ ಮುಂದೆ ಹೋಗಿ ನರೇಂದ್ರ ಮೋದಿ ಅವರಿಗೆ ನಮ್ಮ ರೈತರು ಸಾಲ ಮನ್ನಾ ಮಾಡಬೇಕು, ದುಡ್ಡು ಕೊಡಿ ಅಂತ ಕೇಳಿಲ್ಲ. ಈ ಸರ್ಕಾರದಲ್ಲಿ ಪ್ರತಿನಿತ್ಯ ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವರು ದುಡ್ಡು ಕೊಡ್ಲಿಲ್ಲ ದುಡ್ಡು ಕೊಡ್ಲಿಲ್ಲ ಅಂತಾರೆ. ನಾನು ಇಪ್ಪತ್ತು ಹದಿನಾಲ್ಕು ತಿಂಗಳು ನಡೆಸಿದ್ನಲ್ಲ, ಇಪ್ಪತ್ತೈದು ಸಾವಿರ ಕೋಟಿ ಹೊಂದಿಸಿ ರೈತರು ಸಾಲ ಮನ್ನಾದಲ್ಲಿ ಮಂಡ್ಯ ಜಿಲ್ಲೆಗೆ ಏಳ್ನೂರ ಐವತ್ತು ಕೋಟಿ ಬಂತಲ್ಲ. ನಾನು ನರೇಂದ್ರ ಮೋದಿ ಅವ್ರ ಹತ್ರ ಅರ್ಜಿ ಇಟ್ಕೊಂಡು ಹೋದ್ನ, ದುಡ್ಡು ಕೊಡಿ ನಮ್ಮ ರೈತರು ಸಾಲ ಮನ್ನಾ ಮಾಡಬೇಕು ಅಂತ ಹೇಳಿ. ನಿಮ್ಮ ದುಡ್ಡು, ಈ ರಾಜ್ಯದ ಆರೂವರೆ ಕೋಟಿ ಜನ ಕಟ್ತಂತ ತೆರಿಗೆ ಹಣ, ನಿಮ್ಮ ದುಡ್ಡು ನಿಮಗೆ ಕೊಟ್ಟೆ. ನನಗೂ ಅವ್ರಿಗೂ ಇರೋ ವ್ಯತ್ಯಾಸ ಅರ್ಥ ಮಾಡ್ಕೊಳ್ಳಿ. ಬೆಳೆಸಿದಿರಿ, ನಮ್ಮ ಮೇಲೆ ವಿಶ್ವಾಸ ಇಡಿ. ಇವತ್ತು ನಮ್ಮ ಮಕ್ಕಳು, ಹಳ್ಳಿಯ ಮಕ್ಕಳ ಶಿಕ್ಷಣಕ್ಕೆ ನನ್ನದೇ ಆದಂತ ರೀತಿಯಲ್ಲಿ ಕೆಲವು ಯೋಜನೆಗಳನ್ನು ತರಬೇಕು ಅಂತ ಇದ್ದೇನೆ. ಅದಷ್ಟೇ ಅಲ್ಲ, ಈಗಾಗಲೇ ಸಿ ಎಸ್ ಆರ್ ಫಂಡ್ ನಲ್ಲಿ ಮಂಡ್ಯ ಜಿಲ್ಲೆಯ ಹಲವಾರು ಶಾಲೆಗಳಿಗೆ ಇವತ್ತು ಹಣ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದೇವೆ. ಹಲವಾರು ಕಡೆ ಇವತ್ತು ಶಾಲೆಗಳ ಮಕ್ಕಳ, ಹಳ್ಳಿಯ ಮಕ್ಕಳ ಒಂದು ಶಿಕ್ಷಣಕ್ಕೆ ಒಳ್ಳೆಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಏನ್ ಬೇಕಾಗಿದೆ ಅದು ಮಾಡ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿದ್ದೇವೆ. ಈ ಶಾಲೆಗೆ ಏನೇನು ಅವಶ್ಯಕತೆ ಇದೆ ಅದೆಲ್ಲವನ್ನ ಮಾಡಿಕೊಡ್ತಕ್ಕಂಥದ್ದು ನೀವೇನ್ ಸಮಾರೋಪ ಸಮಾರಂಭ ಕರೆದಿದ್ದೀರಿ, ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ ನಾನು. ನನ್ನ ಮನಸ್ಸಿಗೆ ನಾನು ಅಪರೂಪ ಬರೋದು, ಬಂದಾಗ ನಾನು ಕೆಲವು ಭಾವನೆ ಹೇಳದೇ ಇದ್ರೂ ತಪ್ಪಾಯ್ತು. ಸ್ವಲ್ಪ ನಿಮ್ ಸಮಯ ಜಾಸ್ತಿ ತಗೊಂಡಿದ್ದೀನಿ, ಎಲ್ಲರೂ ನಿಮ್ ಕ್ಷಮಿಸಿ ಅಂತೇಳಿ ನಿಮ್ಮೆಲ್ಲರಿಗೂ ಒಂದ್ ಸೈಡ್ ಮಾತು ಮುಗಿಸ್ತೇನೆ. ಜೈ ಜೈ ಕನ್ನಡ.